ಇಂದು ತಾಳಿಕೋಟೆಯ ಕುಮಾರೇಶ್ವರ ಪಬ್ಲಿಕ್ ಸ್ಕೂಲ್ನಲ್ಲಿ 79ನೇ ಸ್ವಾತಂತ್ರ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ನಿವೃತ್ತ ಶಿಕ್ಷಕರಾದ ಶ್ರೀ ಮಲ್ಲಿಕಾರ್ಜುನ್ ಹಿಪ್ಪರಿಗಿಯವರು ಆಗಮಿಸಿ ಧ್ವಜಾರೋಹಣವನ್ನು ನೆರವೇರಿಸಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯದ ನಂತರದ ಪರಿಸ್ಥಿತಿಗಳನ್ನು ಪಂಜರದ ಗಿಳಿ ಮತ್ತು ಸ್ವತಂತ್ರ ಗಿಳಿಯ ಕಥೆಯನ್ನು ಹೇಳುವ ಮೂಲಕ ಮಕ್ಕಳಿಗೆ ವಿವರಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಶ್ರೀ ಸಂಗಮೇಶ ಶರಣರ್, ಕಾರ್ಯದರ್ಶಿಯಾದ ಶ್ರೀ ಸಿದ್ದನಗೌಡ ಚೌಧರಿ, ಮುಖ್ಯೋಪಾಧ್ಯಾಯರಾದ ಶ್ರೀ ಕಾಶಿನಾಥ್ ಸಜ್ಜನ್, ಶಾಲೆಯ ಸಮಸ್ತ ಸಿಬ್ಬಂದಿ, ಮಕ್ಕಳು ಮತ್ತು ಅನೇಕ ಸಾರ್ವಜನಿಕರು ಉಪಸ್ಥಿತಿ ಇದ್ದರು. ಶಾಲೆಯ ಶಿಕ್ಷಕಿ ರಾಧಾ ಪೂಜಾರಿ ನಿರೂಪಿಸಿದರು. ಶ್ರೀಮತಿ ಗೀತಾ ಪಾಟೀಲ್ ಸ್ವಾಗತಿಸಿದರು. ಶ್ರೀ ಕಾಶಿನಾಥ್ ಸಜ್ಜನ್ ವಂದಿಸಿದರು. ಅನೇಕ ಮಕ್ಕಳು ಭಾಷಣ, ಸಂಗೀತ, ನೃತ್ಯ, ಲೆಜಿಮ್, ಪಿರಾಮಿಡ್ ಕಲೆಗಳನ್ನು ವ್ಯಕ್ತಪಡಿಸಿದರು.
ಎರಡು ಗಿಳಿ ಮರಿ ಇತ್ತು. ಎಷ್ಟಿತ್ತು? ಎರಡು. ಒಂದು ಪಂಜರದೊಳಗಿಟ್ಟಿದ್ರು ಅದನ್ನ. ಗಿಳಿ ಮರಿ ಎಲ್ಲಿತ್ತು? ಪಂಜರ ಅಂತ ಗೊತ್ತಾಗತ್ತಾ? ಹಾ. ಇನ್ನೊಂದು ಅಲ್ಲೇ ಗಿಡದ ಮೇಲೆ ಕೂತಿತ್ತು. ಬಂಗಾರದ ಪಂಜರ ಅದು. ಬಂಗಾರದ ಪಂಜರದೊಳಗೆ ಒಂದು ಗಿಳಿ, ಇನ್ನೊಂದು ಗಿಳಿಯಲ್ಲಿ ಗಿಡದ ಮೇಲೆ. ಅವೆರಡು ಮಾತಾಡಕತ್ತಿದ್ದು ಅಂತ, ನೀ ಹಂಗಿದ್ದಿ, ನೀ ಹಂಗಿದ್ದಿ ಅಂತ. ಅದಕ್ಕೆ ಆ ಪಂಜರದ ಗಿಳಿ ಹೇಳ್ತಂತ, ಏನೆಲ್ಲಾ ನನಗೆ ಊಟಕ್ಕೆ ಕೊಡ್ತಾನಿವ, ಆದ್ರೆ ನನ್ನ ಕಟ್ಟಿ ಹಾಕಿಬಿಟ್ಟನಲ್ಲ ಅಂತ. ಅದಕ್ಕೆ ಬಿಡ್ತಿದ್ನ ಅವನು? ಬಿಡ್ತಿದ್ದಿಲ್ಲ. ಆದ್ರೆ ಒಂದಿಗೆ ಹೇಳ್ತಿತ್ತು, ನನಗೆ ಎಲ್ಲಿ ಬೇಕಲ್ಲಿ ನಾನು ಆನಂದವಾಗಿ ಹಾರಾಡ್ತಿದ್ದೆ, ಎಷ್ಟು ಬೇಕಷ್ಟು ತಿಂತಿದ್ದೆ, ಎಲ್ಲಿ ಬೇಕಲ್ಲಿ ಕೂಡ್ತಿದ್ದೆ, ನಂದೇ ಒಂದು ಮನಸ್ಸಿನಿಂದ ಆನಂದವಾಗಿದ್ದೆ. ಆದ್ರೆ ನಿನಗೆ ಬಂಗಾರದೊಳಗೆ ಇಟ್ಟರು ಕೂಡ ನೀ ಬಂಧನದೊಳಗಿದ್ದಿ, ನಾನು ಫ್ರೀ ಆಗಿದ್ದೀನಿ. ನಾ ಫ್ರೀ ಆಗಿದ್ದೆ ಫ್ರೀಡಮ್, ನಿನ್ನನ್ನು ಒಳಗ್ ಕಟ್ಟಿ ಹಾಕಿದ್ದೆ ಬಂಧನ, ಗುಲಾಮಿತನ. ಅಂತದ್ದೇ ನಮಗೆ 1947ರೊಳಗೆ ಆಗಿತ್ತು. ಮಕ್ಕಳೇ, ಗೊತ್ತಾಯ್ತಾ ನಾ ಹೇಳಿದ ಕತೆ? 1947ರ ಪೂರ್ವದೊಳಗ ನಮ್ಮನ್ನ ಬಂಗಾರದ ಗಿಳಿ ಹೆಂಗ ಇಟ್ಟಿದ್ರು ಹಂಗ ನಮ್ಮನ್ನ ಇಟ್ಟಿದ್ರು. ಆದ್ರೆ ಆ ಬಂಗಾರದ ಗಿಳಿ, ಆ ಗಿಳಿಯೊಳಗ ಅನೇಕ ಗಿಳಿಗಳು ಹೆಂಗಿದ್ದುಪ್ಪ ಅಂದ್ರ ಆ ಪಂಜರವನ್ನ ಒಡೆದು ಹರಿದು ಹೊರಗೆ ಬರ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಅವರೇ ಕ್ರಾಂತಿಕಾರಿಗಳು, ದೇಶಪ್ರೇಮಿಗಳು, ರಾಷ್ಟ್ರಪ್ರೇಮಿಗಳು ಅಂತ ಅನಿಸ್ಕೊಂಡ್ರು. ಇದು ನಾ ಹೇಳಲಿಕ್ಕಿದ್ದು ಒಂದ್ ಸಣ್ಣ ಏನಂತಾರ ಅದಕ್ಕೆ, ಝಲಕ್ ಅಂತಾರ. ಮೋಸ್ಟ್ಲಿ ನಿಮಗ್ ಕುಂತೋರಿಗೆ ಇದೇನು ಅರ್ಥ ಆಗೋದಿಲ್ಲ. ಇಲ್ಲೇನ್ ಹಿರಿಯರಿದ್ದಾರ ಎಲ್ಲಾ ಗುರೂಜಿ, ಮಾತಾಜಿ ಅವರು, ಪಾಲಕರು, ತಾಯಂದಿರು, ಅವ್ರಿಗೆ ಅರ್ಥ ಆಗತ್ತ ದೇಶ ಸ್ವತಂತ್ರ ಪಡಬೇಕಾದ್ರ ಎಷ್ಟು ಅವ್ರು ಬೆಲೆ ಕೊಟ್ರು ಅಂತ. ಈಗ ಒಂದು ಪೆನ್ ತಗೊಳ್ಬೇಕಾದ್ರೆ ಏನ್ ಮಾಡ್ತೀವಿ ನಾವು? 5 ರೂಪಾಯಿ ಬೆಲೆ ಕೊಡ್ತೀವಿ ಅವ್ರಿಗೆ. ಹಂಗ ನಮಗ್ ಸ್ವಾತಂತ್ರ್ಯ ಸಿಗಬೇಕಾರ ದುಡ್ಡು ಕೊಡ್ಲಿಲ್ಲ ನಮ್ಮ ಹಿರಿಯರು. ನಮ್ಮ forefathers gave the blood.
They gave the blood for the freedom of the nation. ಅರ್ಥ ಆಗತ್ತ ನಾನು ಹೇಳಿದ ಇಂಗ್ಲೀಷು? ಯಾಕಂದ್ರೆ ನೀವು ಇಂಗ್ಲೀಷ್ನಾಗ ಭಾಳ ಎಕ್ಸ್ಪರ್ಟ್ ಇದ್ರಿ. ನಾನು ಸುಮ್ಮನೆ ನಿಮ್ ಜೊತೆ ಕಲಿಬೇಕಂತ ಬಂದವ. ನನಗೂ ಆಸೆ ಇದೆ ನಿಮ್ಮಂಗ ಕೂಡ್ಬೇಕಂತ. ಆದ್ರೆ ಏನ್ ಮಾಡ್ಬೇಕು, 62 ವಯಸ್ಸಾಗ್ಬಿಡ್ತು. ಆದ್ರೆ ಕೂಡ್ಲಿಕ್ಕೆ ಅವಕಾಶ ಇಲ್ಲ. ಆದ್ರೆ ನಿಮ್ ಮುಖ ನೋಡೋರ್ ಅನಿಸ್ತದ, the face is index of the mind ಅಂತ. ನಿಮ್ ಮುಖ ನೋಡಕ್ ಕೂತ್ರೆ ಏನೋ ಒಂಥರ ಆನಂದ ಅನಿಸ್ತದ.